ಹಾಯ್, ಹಲೋ, ನಮಸ್ಕಾರ. ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ಲರಿಗೂ GuruRaaya Teaching Academyಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಹಳೆ ವಿಡಿಯೋಲಿ VILLAGE ADMINISTRATIVE OFFICER ಅಂದರೆ ವಿಲೇಜ್ ಅಕೌಂಟೆಂಟ್ ಆಗಬೇಕು ಅಂದರೆ ನೀವು ಎರಡೂ ಪೇಪರ್ಗೆ ಏನೆಲ್ಲ ಓದಬೇಕು, ಆಮೇಲೆ ಸಿಲೆಬಸ್ ಸಹಿತ ಕೂಡ ನಾನು ಡಿಸ್ಕಷನ್ ಮಾಡಿದ್ದೆ. ಸೊ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಏನೆಲ್ಲ ಓದಬೇಕು, ಆರನೇ ಕ್ಲಾಸಿಂದ ಎಸ್ ಎಸ್ ಎಲ್ ಸಿ ವರ್ಕ್ ಇರುವಂಥ ಬುಕ್ಸನ್ನು ಏನೆಲ್ಲ ರೆಫರ್ ಮಾಡಬೇಕು ಅನ್ನೋ ಅನ್ನೋದನ್ನೆಲ್ಲ ನಾನು ಏನು ಮಾಡಿದ್ದೆ, ಡಿಸ್ಕಷನ್ ಮಾಡಿದ್ದೆ. ಸೊ ಆಸ್ಪಿರೆಂಟ್ಸ್ನ ಡಿಮ್ಯಾಂಡ್ ಮೇರೆಗೆ ಈ ದಿನ ಅಂದರೆ ಪೇಪರ್ ಸೆಕೆಂಡಲ್ಲಿ ಸಾಮಾನ್ಯವಾಗಿ ತಾವೆಲ್ಲ ಕನ್ನಡ ಓದಿರ್ತೀರಿ. ಸೊ ಇಲ್ಲಿ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನದ ಬಗ್ಗೆ ಸ್ವಲ್ಪ ಹಲವಾರು ಪ್ರಶ್ನೆಗಳು ರೈಸ್ ಮಾಡ್ತಾ ಇದ್ದಾರೆ. ಸೊ ಇವೆರಡು ಸಬ್ಜೆಕ್ಟ್ ಒಂದು ಕನ್ನಡದಲ್ಲಿ ಆಲ್ಮೋಸ್ಟ್ ನಾವು ಒಂದನೇ ಒಂದನೇ ಕ್ಲಾಸಿಂದ ಟೆಂತ್ವರೆಗೂ ಓದಿರ್ತೀವಿ. ಸೊ ಇಲ್ಲಿ ಸ್ವಲ್ಪ ಗ್ರಾಮರು, ಕನ್ನಡ ಲಿಟ್ರೇಚರು ಅವೆಲ್ಲ ಸ್ಕೋರ್ ಮಾಡ್ಬೋದು ಅನ್ನೋದಿದೆ. ಬಟ್ ಈ ಕನ್ನಡನ ಅಷ್ಟು ಸುಲಭವಾಗಿ ತಗೋಬೇಡಿ. ಕೆ ಇ ಅವರು ಮೊನ್ನೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಪೇಪರ್ನ ನೀವು ಜಸ್ಟ್ ರೆಫರ್ ಮಾಡಿ ನೋಡಿ, ಕಂಪಲ್ಸರಿ ಕನ್ನಡ ಪೇಪರು ಆ ಲೆವೆಲ್ ಆಫ್ ಡಿಫಿಕಲ್ಟಿ ನೋಡಿದ್ರೆ ನೀವು ನಿಮಗೆ ಗೊತ್ತಾಗುತ್ತೆ ಕನ್ನಡದಲ್ಲೂ ಕೂಡ ಏನೆಲ್ಲ ಕಷ್ಟ ಇರುವಂಥ ಕ್ವಶನ್ಸ್ನ ಕೊಡ್ಬೋದು ಅಂತ. ಈ ದಿನ ನನ್ನ ಫೋಕಸ್ ಬಂದು ಇಂಗ್ಲಿಷ್ ಮತ್ತೆ ಕಂಪ್ಯೂಟ್ರಲ್ಲಿ ಏನ್ ಮಾಡಬೇಕು ಅಂದ್ರೆ ಏನೆಲ್ಲ ಓದಬೇಕು. ಸೊ ಸುಮ್ಮನೆ ಎಕ್ಸಾಮ್ ಹಳೆ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಬೇಕಾಗುತ್ತೆ ನೀವು. ಈ group C paper, village accountant ಆಗಲಿ, ಎಫ್ ಡಿ ಆಗಲಿ, ಎಸ್ ಡಿ ಆಗಲಿ, ಸೊ ಎಲ್ಲಾನು ಒಂದೇ ಇಲ್ಲಿ. ಸೊ ಜನರಲ್ ಇಂಗ್ಲಿಷ್ ಅಂತ ಬಂದ್ರೆ ನೀವು ಫಸ್ಟ್ ಪೋರ್ಷನ್ ಬಂದು ಏನ್ ಮಾಡಬೇಕು, ಗ್ರಾಮರ್ ಮತ್ತೆ ಅದರ ಯೂಸೇಜ್. ಅಂದ್ರೆ ಇಲ್ಲಿ ಹೇಳ್ತಾ ಇರೋದು parts of speech. Parts of speech ಬಗ್ಗೆ ಸ್ವಲ್ಪ ಫೋಕಸ್ ಮಾಡಬೇಕಾಗುತ್ತೆ. ಆಮೇಲೆ ವೊಕ್ಯಾಬ್ಯುಲರಿ ಬಿಲ್ಡಿಂಗು. ಇಲ್ಲಿ ವೊಕ್ಯಾಬ್ಯುಲರಿ ಬಿಲ್ಡಿಂಗ್ ಯಾಕೆ ಹೇಳ್ತಾರೆ ಅಂದ್ರೆ ಇಲ್ಲಿ ಸಿನಾನಿಮ್ಸ್, ಸಮಾನಾರ್ಥಕ ಪದಗಳು ಅದನ್ನ ಕೇಳೋ ಚಾನ್ಸಸ್ ಇದೆ. ಹಾಗಾಗಿ ಆಮೇಲೆ ಪದಗಳ ಅರ್ಥ, ಇದರ ಮೀನಿಂಗ್ ಅಂದ್ರೆ ಏನು, ಸೆಂಟೆನ್ಸ್ ಕೊಟ್ಬಿಟ್ಟು ಆ ಪದದ ಅರ್ಥ ಏನು ಅಂತ ಕೇಳೋ ಚಾನ್ಸ್ ಇದೆ. ಕೆ ಇ ಅವರು ತುಂಬಾ ಏನು ಚೆನ್ನಾಗಿರುವಂತ ಕ್ವಶನ್ ಪೇಪರ್ನ ಸೆಟ್ ಮಾಡೋದ್ರಿಂದ ಸೊ ಇಲ್ಲಿ ವೊಕ್ಯಾಬ್ಯುಲರಿ ಸ್ವಲ್ಪ ಚೆನ್ನಾಗಿರ್ಬೇಕಾಗತ್ತೆ. ರೀಡಿಂಗ್ ಕಾಂಪ್ರೆನ್ಷನ್ ಕೂಡ ಅದರ ಬೇಸಿಸ್ ಮೇಲೂ ಕೂಡ ನಿಮಗೆ ಪ್ಯಾರಾಗ್ರಾಫ್ ಕೊಟ್ಬಿಟ್ಟು ಅದರ ಬೇಸಿಸ್ ಮೇಲೆ ಆ ಕಂಟೆಂಟ್ಸ್ ನ ಮೀನಿಂಗ್ ಏನು ಅಂತಾನು ಕೇಳ್ಬೋದು, ಅದ್ರ ಮೇಲೂ ಕೂಡ ಕ್ವಶನ್ಸ್ ರೈಸ್ ಆಗ್ಬೋದು. ಆಮೇಲೆ ರೈಟಿಂಗ್ ಸ್ಕಿಲ್ ಯಾಕೆ ಹೇಳಿದೀನಿ ಅಂದ್ರೆ, ಸೊ ಯಾರು ಇಂಗ್ಲಿಷ್ ಅನ್ನ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿರ್ತೀರಿ ಗ್ರಾಮರ್ನ, ಸೊ ಅದೊಂದು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಇಂಗ್ಲಿಷ್ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗುತ್ತದೆ ಆಗುತ್ತೆ ಅನ್ನೋದೊಂದು. ಇನ್ನೊಂದು ವರ್ಬಲ್ ಅಬಿಲಿಟಿ ಅಂದ್ರೆ ಇಲ್ಲಿ sentence, jumbled sentence, error correction, sentence ಅಲ್ಲಿ ಏನ್ ಮಿಸ್ಟೇಕ್ಸ್ ಇದೆ, ಆ ಸೆಂಟೆನ್ಸು ರೀಅರೇಂಜ್ ಮಾಡೋದು, ಅವೆಲ್ಲದೂ ಕೂಡ ಇಲ್ಲಿ ವೊಕ್ಯಾಬ್ಯುಲರಿ ಅಬಿಲಿಟಿಯಲ್ಲಿ ಕೊಟ್ಟಿರ್ತಾರೆ. ವರ್ಬಲ್ ಅಬಿಲಿಟಿಲಿ ಸೆಂಟೆನ್ಸ್ ಅರೇಂಜ್ಮೆಂಟ್ ಇಂದ ಹಿಡಿದು ಎರರ್ ಇದನ್ನ ಮಾಡೋದು ಎಲ್ಲ ಇಲ್ಲೇ ಕೊಟ್ಟಿರ್ತಾರೆ. ಸೊ ಇದಿಷ್ಟು ಕಾನ್ಸೆಪ್ಟ್ ಮೇಲೆ ನೀವು ಫೋಕಸ್ ಮಾಡಿ. ಸೊ ರೆನನ್ ಮಾರ್ಟಿನ್ ಅಂತ ಒಂದು ಬುಕ್ ಇದೆ, ಸ್ವಲ್ಪ ಲೆವೆಲ್ ಆಫ್ ಡಿಫಿಕಲ್ಟಿ ಇದ್ರೂ ನಿಮಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆದ್ರೂ ಕೂಡ ಯಾವ್ದಾರ ಒಂದು ಕನ್ನಡ ಆಥರ್ಸ್ ಬುಕ್ನ ರೆಫರ್ ಮಾಡಿ, ಹೆಲ್ಪ್ ಆಗ್ಬೋದು. ಇದಿಷ್ಟು ಇಂಗ್ಲಿಷ್ ಲ್ಯಾಂಗ್ವೇಜ್ ಆಯಿತು. ನೆಕ್ಸ್ಟು ಕಂಪ್ಯೂಟರ್ ನಾಲೆಡ್ಜು ತುಂಬಾನೇ ಡೀಪಾಗಿ ಕೇಳ್ತಾ ಇದ್ದಾರೆ ಈಗೆಲ್ಲ. ಬೇಸಿಕ್ ಕಂಪ್ಯೂಟರ್ ಆಪರೇಷನ್ ಅಂದರೆ ಕಂಪ್ಯೂಟರ್ನ ಇಂಟ್ರಡಕ್ಷನ್ನು ಜೊತೆಗೆ ಕಂಪ್ಯೂಟರ್ನ ಜನರೇಷನ್ಸು. ಆಮೇಲೆ ಇಲ್ಲಿ ಮೇಜರ್ ಆಗಿ ಕಂಪ್ಯೂಟರ್ ಆಪರೇಷನ್ಸ್ ಅಂತ ಮಾಡೋದು ಎಂ ಎಸ್ ಆಫೀಸು. ಸೊ ಇಲ್ಲಿ ಹಲವಾರು ಕ್ವಶನ್ಸ್ ತುಂಬಾನೇ ಅಂದ್ರೆ ತುಂಬಾ ಕೇಳ್ತಾರೆ. ಎಂ ಎಸ್ ಆಫೀಸಲ್ಲಿ ವರ್ಡ್ ಬರುತ್ತೆ, ಎಂ ಎಸ್ ಪವರ್ ಪಾಯಿಂಟ್ ಬರುತ್ತೆ, ಪವರ್ ಪಾಯಿಂಟು, ಆಮೇಲೆ ಎಕ್ಸೆಲ್. ಈ ಮೂರು ಮೇಲೆನೆ ಅತಿ ಹೆಚ್ಚಾಗಿ ಫೋಕಸ್ ಮಾಡ್ತಾರೆ ಕ್ವಶನ್ಸು. ಸೊ ಈ ಮೂರು ಟಾಪಿಕ್ಕು. ಆಮೇಲೆ ರೀಸೆಂಟ್ ಆಗಿ ಮಾರ್ಕೆಟಿಗೆ ಬಂದಿರುವಂಥ ಸಾಫ್ಟ್ವೇರ್ಸ್ ಆಗಿರ್ಬೋದು ಅಥವಾ ಹಾರ್ಡ್ವೇರ್ ಡಿವೈಸ್ಗಳ ಬಗ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಇಂಟರ್ನೆಟ್ ಬಗ್ಗೆ, ಆಮೇಲೆ ನೆಟ್ವರ್ಕಿಂಗ್ ಕಾನ್ಸೆಪ್ಟ್, ನೆಟ್ವರ್ಕಿಂಗ್ ಅಲ್ಲಿ ಟೈಪ್ಸ್ ಆಫ್ ಟೋಪಾಲಜೀಸು ಅದು ಕೇಳ್ಬೋದು. ಆಮೇಲೆ ಆಮೇಲೆ ಟೈಪ್ಸ್ ಆಫ್ ನೆಟ್ವರ್ಕ್, ಅದೇ ಲ್ಯಾನು ವ್ಯಾನು ಮ್ಯಾನು ಅಂತ ಹೇಳ್ತೇವಲ್ಲ ಅದು. ಆಮೇಲೆ ಹಲವಾರು ಕಂಪ್ನಿಗಳ ಬಗ್ಗೆ I P address ಯಾರು ಮ್ಯಾನೇಜ್ ಮಾಡ್ತಾರೆ, ಆ ಥರ ಎಲ್ಲ ಹಳೆ ಎಕ್ಸಾಮ್ಗಳಲ್ಲಿ ಕ್ವಶನ್ ಪೇಪರಲ್ಲಿ ಅವೆಲ್ಲ ಕ್ವಶನ್ಸ್ ರೈಸ್ ಆಗಿದೆ. ಆಮೇಲೆ ಕಂಪ್ಯೂಟರ್ ಸೆಕ್ಯೂರಿಟಿ ಕೂಡ ಸೆಕ್ಯೂರಿಟಿ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಯಾಕಂದ್ರೆ ಮೊನ್ನೆ ಮೊನ್ನೆ ಅದು ರ್ಯಾನ್ಸಮ್ ವೇರ್ ಅಂತ ಒಂದು ವೈರಸ್ಸು ಎ ಟಿ ಎಂಗಳಲ್ಲೆಲ್ಲ ತುಂಬಾ ಏನಾಗಿತ್ತು, ಇಂಜೆಕ್ಟ್ ಆಗಿ ಇದ್ಕಿದ್ದಂಗೆ ಎ ಟಿ ಎಂಗಳು ಅಮೌಂಟ್ ವಿಡ್ರಾ ಮಾಡೋದು, ಅಮೌಂಟ್ ಕೊಡುವಂತ ಕೆಲಸ ಎಲ್ಲ ಆಗಿತ್ತು. ಸೊ ಕಂಪ್ಯೂಟರ್ ಸೆಕ್ಯೂರಿಟಿಗೆ ಧಕ್ಕೆ ಬರುವಂತ ವೈರಸ್ಗಳು, ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿರುವಂತಹ ವೈರಸ್ಗಳ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ಆಮೇಲೆ ರೀಸೆಂಟ್ ಆಗಿ ಮಾರ್ಕೆಟಿಗೆ ಬಂದಿರುವಂತ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಸೊ ಏನೆಲ್ಲ ಇದೆ ಅದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ, ಸೊ ನೀವು ಇಂಗ್ಲಿಷ್ ಮತ್ತೆ ಕನ್ನಡದಲ್ಲೂ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಸಬ್ಜೆಕ್ಟ್ ಅಲ್ಲೂ ಕೂಡ ಸ್ಕೋರ್ ಮಾಡಿದ್ರೆ, ಪೇಪರ್ ಫಸ್ಟ್ ಚೆನ್ನಾಗಿ ಸ್ಕೋರ್ ಬಂತು ಅಂದ್ರೆ ಫಸ್ಟ್ ಪೇಪರ್ ಅಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಇಲ್ಲಿ ನೀವು ಮ್ಯಾನೇಜ್ ಮಾಡ್ಕೋಬಹುದು ಅಂತ ಹೇಳೋದು. ಸೊ ಸ್ನೇಹಿತರೆ, ಇಲ್ಲಿವರೆಗೂ ಒಂದು ಎರಡು ಸಬ್ಜೆಕ್ಟುಗಳ ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ದೀನಿ. ಏನಾರ ಡೌಟ್ಸ್ ಇತ್ತು, ಏನಾರ ಮಾಹಿತಿ ಕೇಳಬೇಕು ಅಂತಂದ್ರೆ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. Keep watching, keep supporting.